J S Saraswati ವ್ಲಾಗ್ಗೆ ಸ್ವಾಗತ. ಈಗ ನೋಡಿ, ಯಾವ ಬಟ್ಲು ತಗೋತೀವೋ ಅದರಲ್ಲಿ ಒಂದು, ನಾನು ಈ ಬೌಲ್ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಬೌಲು ಅನ್ನವನ್ನು ಹಾಕ್ತಿದ್ದೇನೆ. ಅದು ಉಳಿದಿರುವ ಅನ್ನವಾದರೂ ಆಗ್ಬೋದು, ಇಲ್ಲ ರಾತ್ರಿ ಉಳಿದಿರುವ ಅನ್ನ, ಅಥವಾ ಈಗಲೇ ಉಳಿದು ತಣ್ಣಗಾಗಿರುವ ಅನ್ನ ಆಗ್ಬೋದು. ನಾನು ಅದೇ ಮಾಡಿದೆ. ಬೆಳಗ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದೆ, ಆ ಅನ್ನ ಉಳಿದಿತ್ತು, ನೋಡೋಣ ಅಂತ ಇದನ್ನು ಮಾಡ್ತಿದ್ದೇನೆ. ಇದೇ ಥರ ಇಡ್ಲಿನೂ ಮಾಡ್ಬೋದು. ಉಳಿದಿರುವ ಅನ್ನದಲ್ಲಿ ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ. ಇವಾಗ ಅದರಲ್ಲೇ ನಾವು ಒಂದು ಮೀಡಿಯಮ್ ರವೆ, ಲೋಕಲ್ ರವೆ ಅಂತೀವಲ್ಲ, ಉಪ್ಪಿಟ್ಟು ರವೆ ಅಂತೀವಲ್ಲ, ಅದು ಅದೇ ಬಟ್ಲಲ್ಲಿ ಒಂದು ಬಟ್ಲು ತಗೊಂಡಿದ್ದೀನಿ, ಆಯಿತಾ. ಈಗ ಮೊಸರು ತಗೊಳ್ಳೋಣ. ಅದೇ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಮೊಸರು ತಗೊಳ್ತಾ ಇದ್ದೇನೆ. ಓಕೆ, ಈಗ ಆಯಿತು. ಇದ್ರ ಜೊತೆಗೆ ನಾನು ಇನ್ನೂ ಉಪ್ಪು ಬೆರೆಸ್ತೀನಿ. ಲಾಸ್ಟಲ್ಲಿ ರುಬ್ಬಿದ ಮೇಲೆ ಸೋಡಾ ಬೆರೆಸ್ತೀನಿ. ನೋಡಿ ಗೆಳೆಯರೆ, ಒಂದು ಸ್ಪೂನಿನಷ್ಟು ಸಕ್ಕರೆ ಸೇರಿಸ್ತಾ ಇದ್ದೇನೆ. ಇದು ಬಣ್ಣ ಬರುವುದಕ್ಕೆ. ಬೇಕಾದರೆ ಕಡಲೆ ಹಿಟ್ಟು ಒಂದು ಚಮಚ ಸೇರಿಸ್ಕೋಬೋದು. ಇದಿಷ್ಟಾದಮೇಲೆ ಉಪ್ಪನ್ನು ಸೇರಿಸ್ತೇನೆ. ನಂತರ ಸೋಡಾ ಹಾಕೋದೊಂದೇ ಬಾಕಿ. ಈನೋ ಈ ನಡುವೆ ಭಾಳ ಜನ ಈನೋ ಹಾಕ್ತಾರೆ, ಅದು ಸೋಡಾನೇ. ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸೋಡಾ. ನನ್ನ ಬಳಿ ಸೋಡಾ ಇದೆ, ಸೋಡಾ ಹಾಕ್ತೇನೆ. ಇದು masala dosa ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೀನಿ. ಉಳಿದಿರುವ ಅನ್ನದಲ್ಲಿ ಇದೇ ಥರ ಇಡ್ಲಿ ಕೂಡ ಮಾಡ್ಬೋದು. ನಾನು ಇದನ್ನು ಮಿಕ್ಸಿ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ ಗೆಳೆಯರೇ, ಈಗ ರುಬ್ಬಿದ್ದಾಗಿದೆ. ಒಂದು ಬಟ್ಲು 1:1 ಅನ್ನ ಮತ್ತು ರವೆ ಹಾಕ್ಕೊಂಡಿದ್ದೀನಿ. ಚಿರೋಟಿ ರವೆ ಆಗ್ಬೋದು, ಇಲ್ಲ ಲೋಕಲ್ ರವೆ ಅಂದರೆ ಉಪ್ಪಿಟ್ಟು ರವೆ ಆಗ್ಬೋದು. ಅದಕ್ಕೆ ಉಪ್ಪು ಹಾಕಿದ್ದೀನಿ. ಇನ್ನು ಸೋಡಾ ಹಾಕೋದು ಒಂದೇ ಬಾಕಿ. ಒಂದು 10 ನಿಮಿಷ ಇದಕ್ಕೆ ರೆಸ್ಟ್ ಕೊಡೋಣ. ಆಗಲೇ 5 ನಿಮಿಷ ಆಗೋಯ್ತು. ಇವಾಗ ನಾವು ದೋಸೆಗೆ ಸಿದ್ಧತೆ ಮಾಡಿಕೊಳ್ಳೋಣ. ಹೆಂಚಿಟ್ಟು ಅದನ್ನು ಕಾಯೋಕ್ಕೆ ಬಿಡ್ತೀನಿ. ಅದು ಅಷ್ಟರೊಳಗೆ ಒಂದು ಚೂರು ಟೊಮೊಟೊ ಚಟ್ನಿ ಮಾಡ್ತೇನೆ, ಆಯಿತಾ. ಸಿಂಪಲ್ ಟೊಮೊಟೊ ಚಟ್ನಿ. ಇದು masala dosa ಅಲ್ವಾ, ಅದ್ರ ಮೇಲೆ ಹಚ್ಕೊಂಡು ಅದರಲ್ಲೇ ತಿಂತೀನಿ ನಾನು. ಕೊಬ್ಬರಿ ಚಟ್ನಿ, ಬೇಡ, ಟೊಮೊಟೊ ಚಟ್ನಿಯಲ್ಲೇ ತಿಂತೀನಿ. ಟೊಮೊಟೊ ಚಟ್ನಿ ಅದಕ್ಕೊಂದು ಸ್ವಲ್ಪ ಹಚ್ಚಿ ನಿಮಗೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ನೋಡೋಣಂತೆ. ಪ್ರೀತಿಯ ಗೆಳೆಯರೇ, ಇದು ಸರಸ್ವತಿ, J S Saraswathi'S Vlog. ದಯವಿಟ್ಟು ಎಲ್ಲರೂ ನೋಡುತ್ತಿದ್ದೀರಿ. ನನಗೆ ಅಲ್ಲಿ ಇಟ್ಕೊಂಡಿದ್ದೀನಿ, ಹಾಕ್ತೀನಿ ಆಯಿತಾ. ಹುರ್ಗಡ್ಲೆ ಒಂದು 1.5 ಚಮಚದಷ್ಟು ಹಾಕಿದ್ದೀನಿ, ಮರ್ತಿದ್ದೆ. ಮತ್ತು ಜೀರಿಗೆ 1/4 ಚಮಚ, ಮತ್ತು 1-2 ಚಿಟಿಕೆಯಷ್ಟು ಮೆಂತ್ಯ ಹಾಕಿದ್ದೀನಿ. ಇದನ್ನು ಹುರ್ಕೊಂಡು ಅದಕ್ಕೆ ಸೇರಿಸಿ ರುಬ್ಬಿ ನಿಮಗೆ ತೋರಿಸ್ತೀನಿ. ರುಬ್ಬುವುದಕ್ಕೆ ಒಂದು ಚೂರು ಬೆಲ್ಲವನ್ನು ಹಾಕಿದ್ದೇನೆ. ಟೋಟಲಿ 10 ಮೆಣಸಿನ್ಕಾಯಿ ಬ್ಯಾಡಗಿ ಹಾಕಿದ್ದೇನೆ. ಬಣ್ಣ ಚೆನ್ನಾಗಿ ಬರಬೇಕಂದ್ರೆ ಬೇಕಾದರೆ ಇನ್ನೂ 2 ಹಾಕ್ಕೋಬೋದು, ನಿಮ್ಮ ಇಚ್ಛೆಗೆ ಅನುಗುಣವಾಗಿ. ಉಪ್ಪು ಹಾಕಿದ್ದೀನಿ. ಒಗ್ಗರಣೆಗೆ ಚೆನ್ನಾಗಿ ಎಣ್ಣೆ ಹಾಕಿ ಒಂದು 5 ಚಮಚ ಎಣ್ಣೆ ಹಾಕಿದೆ. ಮತ್ತು ಇದನ್ನು ಅದರಲ್ಲಿ ಬಾಡಿಸ್ತೀನಿ. ಒಗ್ಗರಣೆಗೆ ಜೀರಿಗೆ ಒಂದು 1/4 ಚಮಚ, ಮತ್ತು ಮೆಂತ್ಯ ಒಂದು 10 ಕಾಳು ಅಷ್ಟು ಹಾಕಿದ್ದೀನಿ ಅಷ್ಟೆ, ಆಯಿತಾ. ಇವಾಗ ನಮ್ಮ ಕೆಂಪು ಚಟ್ನಿ ತಯಾರಾಗಿದೆ. ಬ್ಯಾಕ್ ತಿನ್ನೋಣ. ನೋಡಿ ಎಷ್ಟು ಒಳ್ಳೆ ಬಣ್ಣ ಬಂದಿದೆ ಅಂತ. ನೀವು ಬೇಕಾದರೆ ಇದಕ್ಕೆ ಒಂಚೂರು ಮಸಾಲೆ ಕೂಡ ಹಚ್ಚಿ ಅದ್ರ ಮೇಲೆ ತುಪ್ಪ ಹಾಕಬೇಕು. ನೋಡಿ ನಿಮಗೆ ಇಲ್ಲಿ ಇನ್ನೊಂದು ದೋಸೆ ಹಾಕಿದ್ರೆ ಸೂಕ್ಷ್ಮದ ವಿಚಾರ ಅಂದರೆ, ನೀವು ಯಾವುದೇ ಮೊಸರು ಹಾಕಿದ ದೋಸೆ ಮಾಡುವಾಗ ಸ್ವಲ್ಪ ಫುಲ್ ಹಾಕ್ಕೊಂಡ್ರೆ ಸೋಡಾನೇ ಬೇಡ. ಅಂದರೆ ಹುಳಿಯಾಗಿದ್ದರೆ ಒಂದು ಹಾಕ್ಕೊಳ್ಬೇಕು, ಎರಡು ಹಾಕ್ಕೋಬೇಕು ಅಂದರೆ 2-3 ಚಮಚ ಹಾಕ್ಕೊಳ್ಳಿ. ಟೇಬಲ್ ಚಮಚ, 2 ಟೇಬಲ್ ಚಮಚ ಹಾಕ್ಕೊಳ್ಳಿ. ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ಳಿ. ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲದೆ ಹೋದರೆ ಕೆಟ್ಟೋಗುತ್ತೆ. ಆಯಿತಾ? ಇವಾಗ ಎಣ್ಣೆ ಹಾಕೋಣ. ಇದು JS Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ. ಸದಾ ಬೆಂಬಲ ನೀಡುತ್ತೀರಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ನಾನು ಯಾವುದೇ ಡಿಶ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಮರೆಯದಿರಿ. ಇತಿ JS Saraswati vlog.